ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕ ನಾಶನಂ. ಕೇವಲ ಸಜ್ಜನರಷ್ಟೇ ಅಲ್ಲ, ಸಜ್ಜನರ ಸತ್ಸಂಗ, ಸಜ್ಜನರ ಸಜ್ಜನರೊಡನೆ ಬೆರೆಯುವುದು, ಈ ಮೂಲಕ ನಮ್ಮಲ್ಲಿ ರಾಮಭಕ್ತಿ ಅರಳುವುದು ಸಹಜವಾದರೂ ದುಷ್ಟ ಜನರು, ದುಷ್ಟ ವ್ಯಕ್ತಿಗಳೂ ಕೂಡ ಇದೇ ರೀತಿ ನಮ್ಮಲ್ಲಿ ರಾಮನ ಕುರಿತು ಪ್ರೇಮ ಭಕ್ತಿ ಅರಳಲು ಸಹಕರಿಸುತ್ತಾರೆ ಎನ್ನುತ್ತಾ ತುಳಸಿದಾಸರು ಈ ಭಾಗದಲ್ಲಿ ರಾಮಚರಿತ ಮಾನಸದಲ್ಲಿ ದುಷ್ಟ ಜನರಿಗೂ ದುರ್ಜನರಿಗೂ ಕೂಡ ವಂದಿಸುತ್ತಾರೆ. ಈಗ ನಾನು ನಿರ್ಮಲ ಮನಸ್ಸಿನಿಂದ ದುಷ್ಟರನ್ನು ವಂದಿಸುತ್ತೇನೆ. ಇವರು ತಮಗೆ ಯಾವ ಪ್ರಯೋಜನ ಇಲ್ಲದಿದ್ದರೂ, ಅಂದರೆ ತಮ್ಮ ದುಷ್ಟ ಜನರಿಗೆ ಯಾವ ಪ್ರಯೋಜನ, ಸ್ವತಃ ಅವರಿಗೇ ಯಾವ ಪ್ರಯೋಜನವೂ ಇಲ್ಲದಿದ್ದರೂ ತಮಗೆ ಹಿತವನ್ನು ಬಯಸುವವರಿಗೂ ಕೂಡ ಕೇಡು ಬಗೆಯುತ್ತಾರೆ. ಪರರ ಹಿತದ ಹಾನಿಯೇ ಅವರಿಗೆ ಲಾಭ. ಕೆಲವರು ಹಾಳಾದರೆ ಅವರು ಸಂತೋಷ ಪಡುವರು. ಉನ್ನತಿ ಪಡೆದರೆ ದುಃಖಿಸು, ಅಂದರೆ ಬೇರೆಯವರು ಉನ್ನತಿಯನ್ನು ಪಡೆದರೆ ಆ ದುಷ್ಟ ಜನರು ದುಃಖಿಸುವರು. ಇವರು ಹರಿಹರರ ಯಶಸ್ಸೆಂಬ ಪೂರ್ಣ ಚಂದ್ರನಿಗೆ ರಾಹುವಿನಂತಿದ್ದಾರೆ. ಅರ್ಥಾತ್ ಭಗವಾನ್ ವಿಷ್ಣುವಿನ ಶಂಕರನ ಸತ್ಕೀರ್ತನೆ ಸತ್ಕತೆ ನಡೆಯುವಲ್ಲಿ ಇವರು ಬಂದು ತೊಂದರೆ ಕೊಡುತ್ತಾರೆ. ಇತರರಿಗೆ ಕೇಡು ಬಗೆಯುವುದರಲ್ಲಿ ಇವರು ಸಹಸ್ರ ಬಾಹುವಿನಂತೆ ವೀರರು. ಬೇರೆಯವರ ದೋಷಗಳನ್ನು ಸಾವಿರ ಕಣ್ಣುಗಳಿಂದ ನೋಡುತ್ತಾರೆ. ಇತರರ ಹಿತವೆಂಬ ತುಪ್ಪಕ್ಕೆ ಇವರ ಮನಸ್ಸು ನೊಣದಂತೆ ಇದೆ. ಅಂದರೆ ನೊಣವು ತಾನು ತುಪ್ಪದಲ್ಲಿ ಬಿದ್ದು ತಾನೂ ಸತ್ತು ತುಪ್ಪವನ್ನು ಹಾಳು ಮಾಡುವಂತೆ ದುಷ್ಟರು ತಮಗೆ ಕೇಡು ಬಂದರೂ ಚಿಂತೆಯಿಲ್ಲ, ಇತರರು ಮಾಡಿದ ಒಳ್ಳೆಯ ಕಾರ್ಯವನ್ನು ಕೆಡಿಸಲು ಪ್ರಯತ್ನಿಸುತ್ತಾರೆ. ಇವರು ಇತರರನ್ನು ಉರಿಸುವ ತಾಪದಲ್ಲಿ ಅಗ್ನಿಯಂತೆ ತೀಕ್ಷ್ಣರು, ಕ್ರೋಧದಲ್ಲಿ ಯಮರಾಯನಿಗೆ ಸಮರು, ಪಾಪ ದುರ್ಗುಣಗಳೆಂಬ ಧನದಲ್ಲಿ ಕುಬೇರನಂತೆ ಶ್ರೀಮಂತರು. ಇವರ ಏಳಿಗೆ ಎಲ್ಲರ ಹಿತವನ್ನು ಹಾಳು ಮಾಡುವ ಧೂಮಕೇತುವಿನಂತೆ, ಕುಂಭಕರ್ಣನಂತೆ ಅಂತಹ ದುಷ್ಟ ಜನರು ಮಲಗಿರುವುದೇ ಲೋಕಕ್ಕೆ ಒಳ್ಳೆಯದು. ಹೊಲದಲ್ಲಿ ಪೈರಿನ ಮೇಲೆ ಬಿದ್ದ ಆಲಿಕಲ್ಲು ಮಳೆಯನ್ನು ಬೆಳೆಯನ್ನು ನಾಶ ಮಾಡಿ ತಾನೂ ಕರಗಿ ಹೋಗುವಂತೆ ಇವರು ಇತರರಿಗೆ ತೊಂದರೆ ಕೊಡಲು ತಮ್ಮ ಶರೀರವನ್ನೇ ತ್ಯಾಗ ಮಾಡುತ್ತಾರೆ. ಸಾವಿರ ಬಾಯಿಗಳುಳ್ಳ ಆದಿಶೇಷನೆಂದು ಬಗೆದು ನಾನು ಅವರಿಗೆ ನಮಿಸುತ್ತೇನೆ. ಏಕೆಂದರೆ ಅಂತಹ ದುಷ್ಟ ಜನರು ಪರರ ದೋಷಗಳನ್ನು ಸಾವಿರ ಬಾಯಿ ತುಂಬ ರೋಷಾವೇಶದಿಂದ ವರ್ಣಿಸುತ್ತಾರೆ. ಭಗವಂತನ ಗುಣ ಶ್ರವಣ ಮಾಡಲು ಹತ್ತು ಸಹಸ್ರ ಕಿವಿಗಳು ಬೇಕೆಂದು ವರಬೇಡಿದ ಪೃಥು ಚಕ್ರವರ್ತಿಯಂತೆ ಇವರನ್ನು ಭಾವಿಸಿ ನಾನು ಗೌರವಿಸುತ್ತೇನೆ. ಏಕೆಂದರೆ ಇವರು ಹತ್ತು ಸಾವಿರ ಕಿವಿಗಳಿಂದ ಇತರರ ಪಾಪಗಳನ್ನೇ ಕೇಳುತ್ತಿರುತ್ತಾರೆ. ಮತ್ತೆ ಇವರು ಇಂದ್ರನಿಗೆ ಸಮಾನರೆಂದು ಬಗೆದು ವಂದಿಸುತ್ತೇನೆ. ದೇವೇಂದ್ರನಿಗೆ ಸುರಾನೀಕ ಅಂದರೆ ದೇವಸೇನೆಯು ಪ್ರಿಯವಿರುವಂತೆಯೇ ಇವರಿಗೆ ಸುರಾಪಾನ ಅಂದರೆ ಮದ್ಯಪಾನವು ಪ್ರಿಯ ಮತ್ತು ಹಿತಕಾರಿಯಾಗಿ ಕಾಣುತ್ತದೆ. ಇಂದ್ರನಿಗೆ ಕಠಿಣವಾದ ವಜ್ರಾಯುಧವು ಪ್ರಿಯವಿರುವಂತೆ ಇವರಿಗೆ ವಜ್ರ ಸಮಾನವಾದ ಕಟು ವಚನಗಳು ಯಾವಾಗಲೂ ಪ್ರಿಯವಾಗುತ್ತವೆ. ಇತರರ ದೋಷಗಳನ್ನು ಹಿಡಿಯುವುದರಲ್ಲಿ ಇವರು ನಿಜಕ್ಕೂ ಸಹಸ್ರಾಕ್ಷರೇ, ಅಂದರೆ ಸಾವಿರ ಕಣ್ಣುಗಳಿಂದ ಇತರರ ದೋಷಗಳನ್ನು ಹೆಕ್ಕಿ ಹೆಕ್ಕಿ ತೆಗೆದು ಆಡುವ ಮೂಲಕ ಆ ದೋಷಗಳನ್ನು, ನಮ್ಮೊಳಗಿರುವಂತಹ ದೋಷಗಳನ್ನು ಈ ದುಷ್ಟ ದುರ್ಜನ್ ದುರ್ಜನರು ನಿವಾರಿಸುತ್ತಾರೆ. ಅಂದರೆ ಅವರು ಎತ್ತಿ ತೋರಿಸುವ ನಮ್ಮಲ್ಲಿರುವ ದೋಷಗಳ ಕಾರಣದಿಂದಾಗಿ ನಾವು ಎಚ್ಚರದಿಂದ ಆ ದೋಷಗಳನ್ನು ನಿವಾರಿಸಿಕೊಳ್ಳಲು ಸಹಕಾರಿಯಾಗಿರುತ್ತಾರೆ. ದುಷ್ಟರು ತಮ್ಮ ಶತ್ರು, ಮಿತ್ರ, ಉದಾಸೀನ ಇವರಲ್ಲಿ ಯಾರ ಹಿತವನ್ನು ಕೂಡ ಸಹಿಸರು. ಯಾರ್ ಯಾರದ್ದೇ ಹಿತವಾದರೂ ಕೇಳಿದ ಕೂಡಲೇ ಅವರು ಉರಿದು ಬೀಳುತ್ತಾರೆ. ಇಂತಹ ಇವರ ರೀತಿಯನ್ನು ಅರಿತು ನಾನು ಪ್ರೇಮದಿಂದ ವಿನಯದಿಂದ ಇವರನ್ನು ಕರಜೋಡಿಸಿ ವಿನಂತಿಸುತ್ತೇನೆ. ನಾನಾದರೂ ನನ್ನ ಪರವಾಗಿ ಭಿನ್ನಹ ಮಾಡಿಕೊಂಡಿದ್ದೇನೆ. ಆದರೆ ಅವರು ಅಂದರೆ ಆ ದುಷ್ಟರು ತಮ್ಮ ಚಾಳಿಯನ್ನು ಹೇಗೆ ತಾನೇ ಬಿಡುವರು? ಕಾಗೆಯನ್ನು ಎಷ್ಟೇ ಪ್ರೀತಿಯಿಂದ ಸಲಹಿದರೂ ಅದು ಮಾಂಸವನ್ನು ತೊರೆದೀತೆ. ಈಗ ನಾನು ಸಂತ ಹಾಗೂ ಅಸಂತ ಇಬ್ಬರಿಗೂ ಕೂಡ ನಮಸ್ಕರಿಸುತ್ತೇನೆ, ಏಕೆಂದರೆ ಇಬ್ಬರು ದುಃಖವನ್ನೇ ಉಂಟು ಮಾಡುವವರು. ಆದರೆ ಅವರಲ್ಲಿ ಬಹಳಷ್ಟು ಅಂತರವಿದೆ. ಸಂತರು ಹೊರಟು ಹೋಗುವಾಗ, ಅಂದರೆ ನಮ್ಮಿಂದ ದೂರವಾಗುವಾಗ ಪ್ರಾಣಗಳನ್ನೇ ಕಿತ್ತುಕೊಂಡು ಹೋಗುತ್ತಾರೆ. ಅವರ ಅಗಲಿಕೆಯು ದುಃಖವನ್ನು ಕೊಡುತ್ತಾ ಕೊಡುತ್ತದೆ. ಆದರೆ ಅಸಂತರು ದುಷ್ಟರು ಬರುವಾಗಲೇ ದುಃಖವನ್ನು ಕೊಡುತ್ತಾರೆ. ಹೇಗೆ ಸಂತರ ವಿಯೋಗ ದುಷ್ಟರ ಸಂಯೋಗ ಎರಡೂ ಮರಣಾಂತಿಕವಾಗುವುದು. ಸಂತ ಅಸಂತರಿಬ್ಬರು ಒಂದೇ ರೀತಿ ಒಟ್ಟಿಗೆ ಹುಟ್ಟುತ್ತಾರೆ. ಆದರೆ ಹೆಸರಿನಲ್ಲಿಯೇ ಕಮಲ ಮತ್ತು ಜಿಗಣೆ ಒಟ್ಟಿಗೆ ಹುಟ್ಟಿದರೂ ಅವುಗಳ ಸ್ವಭಾವದಲ್ಲಿ ಅಂತರವಿರುತ್ತದೆ. ಕಮಲವು ದರ್ಶನೀಯವಾಗಿ ಆನಂದವನ್ನು ಕೊಡುತ್ತದೆ, ಜಿಗಣೆಯು ರಕ್ತವನ್ನು ಹೀರಿ ದುಃಖವನ್ನು ಕೊಡುತ್ತದೆ. ಸಂತ ಅಸಂತರ ಸ್ವಭಾವಗಳು ಬೇರೆ ಬೇರೆಯಾಗಿವೆ. ಅಮೃತ ಮತ್ತು ಮದಿರೆ ಎರಡು ಸಮುದ್ರ ಮಂಥನದ ಸಮಯದಲ್ಲಿಯೇ ಉದ್ಭವಿಸಿದೆ. ಆದರೆ ಸಂತರು ಅಮೃತದಂತೆ ಮೃತ್ಯುವಿನಿಂದ ಪಾರುಗೊಳಿಸುತ್ತಾರೆ. ಆದರೆ ದುಷ್ಟ ಜನರು ಮದಿರೆಯಂತೆ ಮೋಹ, ಪ್ರಮಾದ, ಜಡತೆಯನ್ನು ಉಂಟು ಮಾಡುತ್ತಾರೆ. ಇಬ್ಬರಿಗೂ ಜನ್ಮವನ್ನು ಕೊಡುವ ಈ ಜಗತ್ತೆಂಬ ಅಗಾಧ ಸಮುದ್ರವು ಮಾತ್ರ ಒಂದೇ ಆಗಿರುತ್ತದೆ. ಒಳ್ಳೆಯವರು ಕೆಟ್ಟವರು ತಮ್ಮ ತಮ್ಮ ಕರ್ಮಗಳಿಗೆ ಅನುಸಾರವಾಗಿ ಸತ್ಕೀರ್ತಿ ಹಾಗೂ ಅಪಕೀರ್ತಿಯನ್ನು ಗಳಿಸುತ್ತಾರೆ. ಸಾಧುಗಳ ಸ್ವಭಾವವು ಅಮೃತದಂತೆ, ಗಂಗಾನದಿಯಂತೆ, ಚಂದ್ರನಂತೆ. ದುಷ್ಟರ ಸ್ವಭಾವವು ವಿಷ, ಅಗ್ನಿ, ಕಲಿಪಾಪಗಳಿಂದ ಒಡಗೂಡಿದ ಕರ್ಮನಾಶ ನದಿಯಂತೆ ಇದೆ.
ಇವರ ಗುಣಾವಗುಣಗಳು ಎಲ್ಲರಿಗೂ ತಿಳಿದೇ ಇದೆ. ಆದರೆ ಜನರು ತಮ್ಮ ತಮ್ಮ ಅಭಿರುಚಿಯಂತೆ ಇವರನ್ನು ಆರಿಸಿಕೊಳ್ಳುತ್ತಾರೆ. ಸಜ್ಜನರು ಯಾವಾಗಲೂ ಒಳ್ಳೆಯದನ್ನೇ ಆರಿಸಿಕೊಳ್ಳುತ್ತಾರೆ, ದುರ್ಜನರು ಕೆಟ್ಟದ್ದನ್ನೇ ಇಟ್ಟುಕೊಳ್ಳುತ್ತಾರೆ. ಅಮೃತವು ಅಮರಮರತ್ವವನ್ನು ಕೊಡುವುದರಲ್ಲಿ ಪ್ರಸಿದ್ಧವಾದರೆ ವಿಷವು ಯಾವಾಗಲೂ ಕೊಲ್ಲುವುದರಲ್ಲಿ ಮಹತ್ವವನ್ನು ಇರಿಸಿಕೊಳ್ಳುತ್ತದೆ. ದುರ್ಜನರ ಪಾಪ ಕೃತ್ಯಗಳು, ಅವಗುಣಗಳು, ಸಜ್ಜನರ ಸದ್ಗುಣಗಳು ಇವೆರಡನ್ನೂ ತಿಳಿಸುವ ಕಥೆಗಳು ಅಪಾರವಾಗಿದ್ದು ಆಳವರಿಯದ ಕಡಲಿನಂತೆ ಇವೆ. ಆ ಕಾರಣದಿಂದಾಗಿಯೇ ಶ್ರೀರಾಮ ಕಥೆಯನ್ನು ಆರಂಭಿಸುವ ಮುನ್ನ ಸಜ್ಜನರ ಕೆಲವು ಗುಣಗಳನ್ನು, ದುರ್ಜನರ ಕೆಲವು ದೋಷಗಳನ್ನು ಇಲ್ಲಿ ವರ್ಣಿಸಲಾಗಿದೆ. ಏಕೆಂದರೆ ಇವುಗಳ ಸ್ವಭಾವ ಜ್ಞಾನವಿಲ್ಲದೆ ಇವುಗಳನ್ನು, ಅಂದರೆ ಸಜ್ಜನರ ಒಳ್ಳೆಯ ಗುಣಗಳನ್ನು, ದುರ್ಜನರ ದೋಷಗಳನ್ನು ಅವುಗಳ ಜ್ಞಾನವಿಲ್ಲದೆ ಸ್ವೀಕರಿಸುವುದಾದರೂ ಅಥವಾ ತ್ಯಾಗ ಮಾಡುವುದಾದರೂ ಹೇಗೆ ಸಾಧ್ಯ? ಒಳ್ಳೆಯದು ಕೆಟ್ಟದ್ದು ಇವೆರಡೂ ಬ್ರಹ್ಮ ಸೃಷ್ಟಿಯೇ. ಆದರೆ ಗುಣವು ಯಾವುದು, ದೋಷವು ಯಾವುದು ಎಂಬುದನ್ನು ವಿವೇಚಿಸಿ ವೇದಗಳು ಇವನ್ನು ಬೇರೆ ಬೇರೆಯಾಗಿ ವಿಂಗಡಿಸಿವೆ. ವೇದ, ಇತಿಹಾಸ, ಪುರಾಣಗಳ ಪ್ರಕಾರ ಈ ಸೃಷ್ಟಿಯು ಗುಣದೋಷಗಳಿಂದ ಸಮ್ಮಿಳಿತವಾಗಿದೆ. ಇಂತಹ ವೈರುಧ್ಯಗಳು ಸೃಷ್ಟಿಯಲ್ಲಿ ಅನಂತವಾಗಿವೆ. ಸುಖ, ದುಃಖ, ಪಾಪ, ಪುಣ್ಯ, ಹಗಲು, ಇರುಳು, ಸಾಧು, ಅಸಾಧು, ಸುಜಾತಿ, ಕುಜಾತಿ, ದೇವ, ದಾನವ, ಮೇಲು, ಕೀಳು, ಅಮೃತ, ವಿಷ, ಜೀವನ, ಮೃತ್ಯು, ಬ್ರಹ್ಮ, ಮಾಯೆ, ದೇವ, ಜೀವ, ಸಿರಿತನ, ಬಡತನ, ರಾಜ, ರಂಕ, ಕಾಶಿ, ಮಗಧ, ಗಂಗೆ, ಕರ್ಮನಾಶ ನದಿ, ಮಾರವಾಡ ಅಥವಾ ಮಾಳವ, ಬ್ರಾಹ್ಮಣ, ಕಟುಕ, ನಾಕ ಅಂದರೆ ಸ್ವರ್ಗ, ನರಕ, ವಿರಾಗ ಮತ್ತು ರಾಗ ಮೊದಲಾದ ಈ ವೈವಿಧ್ಯಗಳು ಪ್ರಬಲವಾದ ನಿದರ್ಶನವು. ವೇದಶಾಸ್ತ್ರಗಳು ಇವುಗಳ ಗುಣದೋಷಗಳನ್ನು ವಿಂಗಡಿಸಿ ವಿವರಿಸುತ್ತವೆ. ವಿಧಾತನು ಈ ಜಡ ಚೇತನ ವಿಶ್ವವನ್ನು ಗುಣದೋಷಮಯವಾಗಿ ಸೃಷ್ಟಿಸಿದ್ದಾನೆ. ಆದರೆ ಹಾಲು ನೀರು ಬೆರೆತಿರುವಾಗ ಹಂಸವು ಹಾಲನ್ನು ಮಾತ್ರ ಗ್ರಹಿಸಿ ನೀರನ್ನು ತ್ಯಜಿಸುವಂತೆ ಸಂತರು ಸಾಧುಗಳ ಗುಣಗಳೆಂಬ ಹಾಲನ್ನು ಗ್ರಹಿಸಿ ದೋಷವೆಂಬ ನೀರನ್ನು ತ್ಯಜಿಸುತ್ತಾರೆ. ಭಗವಂತನ ಅನುಗ್ರಹದಿಂದ ಈ ತೆರನಾದ ನೀರ ಕ್ಷೀರ ವಿವೇಕವನ್ನು ಪಡೆದವರು ದೋಷಗಳನ್ನು ತೊರೆದು ಗುಣಗಳಲ್ಲಿ ಅನುರಕ್ತರಾಗುತ್ತಾರೆ. ಒಮ್ಮೊಮ್ಮೆ ಸಜ್ಜನರೂ ಕೂಡ ಮಾಯೆಯ ಬಲೆಗೆ ಬಿದ್ದು ಕಾಲ, ಸ್ವಭಾವ, ಕರ್ಮ ಬಲದಿಂದ ಸನ್ಮಾರ್ಗದಿಂದ ದೂರವಾಗುತ್ತಾರೆ, ತಪ್ಪು ಮಾಡುತ್ತಾರೆ. ಭಗವದ್ಭಕ್ತರು ಈ ತಪ್ಪನ್ನು ತಿದ್ದಿಕೊಂಡು ದುಃಖ ದೋಷಗಳನ್ನು ನಿವಾರಿಸಿಕೊಂಡು ನಿರ್ಮಲ ಯಶಸ್ಸನ್ನು ಪಡೆದುಕೊಳ್ಳುವಂತೆ ದುಷ್ಟರು ಕೂಡ ಒಮ್ಮೊಮ್ಮೆ ಉತ್ತಮ ಸತ್ಸಂಗದ ಪ್ರಭಾವದಿಂದ ಸತ್ಕರ್ಮಗಳನ್ನು ಆಚರಿಸುತ್ತಾರೆ. ಆದರೆ ಎಂದಿಗೂ ಭಂಗವಾಗದ ಅವರ ಮಲಿನ ಸ್ವಭಾವ ಮಾತ್ರ ತೊಲಗುವುದಿಲ್ಲ. ವೇಷಧಾರಿಗಳಾದ ವಂಚಕರನ್ನು ಅವರ ವೇಷ ನೋಡಿ ಮಾರು ಹೋಗಿ ಜಗತ್ತು ಪೂಜಿಸುತ್ತದೆ. ಆದರೆ ಒಂದಲ್ಲ ಒಂದು ದಿನ ಅವರ ಬಣ್ಣ ಬಯಲಾಗುತ್ತದೆ. ಅವರ ಆಟ ಹೆಚ್ಚು ದಿನ ನಡೆಯುವುದಿಲ್ಲ. ಕಾಲನೇಮಿ, ರಾವಣ, ರಾಹು ಮುಂತಾದವರ ವೃತ್ತಾಂತವೇ ಇದಕ್ಕೆ ಪ್ರಬಲ ನಿದರ್ಶನವು. ಸಾಮಾನ್ಯ ರೂಪವಿದ್ದು ಕೆಟ್ಟ ವೇಷ ತೊಟ್ಟಿದ್ದರೂ ಸಾಧುಗಳಿಗೆ ಗೌರವವೇ ದೊರೆಯುತ್ತದೆ. ಜಾಂಬವಂತ ಹನುಮಂತರೇ ಇದಕ್ಕೆ ಉದಾಹರಣೆ. ದುಸ್ಸಂಗದಿಂದ ಪ್ರಮಾದ, ಸತ್ಸಂಗದಿಂದ ವರಪ್ರಸಾದ, ಇದು ಲೋಕವಿದಿತವು, ವೇದ ಪ್ರಾಮಾಣಿಕವೂ ಆಗಿದೆ. ಗಾಳಿಯ ಸಂಗದಿಂದ ಧೂಳು ಹಾರಿ ಮೇಲೆ ಆಕಾಶವನ್ನು ಏರುತ್ತದೆ. ಆದರೆ ಅದೇ ಧೂಳು ಕೆಳಗೆ ಹರಿಯುವ ನೀರಿನ ಸಂಸರ್ಗದಿಂದ ಕೆಸರಾಗುತ್ತದೆ. ಸಾಧು ಸಜ್ಜನರ ಮನೆಯ ಗಿಳಿ ಮೈನಾ ಹಕ್ಕಿಗಳು ರಾಮ ರಾಮ ಎಂದು ಜಪಿಸುತ್ತವೆ. ಆದರೆ ದುರ್ಜನರ ಮನೆಯ ಪಕ್ಷಿಗಳು ಎಣಿಸಿ ಎಣಿಸಿ ಬೈಗುಳಗಳನ್ನೇ ನುಡಿಯುತ್ತದೆ. ಕುಸಂಗದಿಂದ ಹೊಗೆಯು ಮಸಿ ಎನಿಸಿಕೊಳ್ಳುತ್ತದೆ. ಆದರೆ ಅದೇ ಹೊಗೆಯು ಸತ್ಸಂಗದಿಂದ ಸುಂದರ ಶಾಯಿಯಾಗಿ ಪುರಾಣವನ್ನು ಬರೆಯಲು ಸಹಕಾರಿಯಾಗುತ್ತದೆ. ಇದೇ ಹೊಗೆಯು ನೀರು, ಬೆಂಕಿ, ಗಾಳಿಯ ಸಂಗದಲ್ಲಿ ಮೋಡವಾಗಿ ಜಗತ್ತಿಗೆ ಜೀವದಾನವನ್ನು ನೀಡುತ್ತದೆ. ಆದ್ದರಿಂದ ರಾಮಕಥೆಯನ್ನು ಕೇಳುವಾಗ ನಿರಂತರ ರಾಮಭಕ್ತಿಯಲ್ಲಿ ಮುಳುಗಿ, ರಾಮ ಪ್ರೇಮದಲ್ಲಿ ಮುಳುಗಿ ಅದರ ಸಾರವನ್ನು, ಆ ಸಾರದಲ್ಲಿ ಯಾವುದು ಒಳ್ಳೆಯದಿದೆಯೋ ಅದನ್ನು ಸ್ವೀಕರಿಸುತ್ತಾ ಹೋಗಬೇಕೇ ಹೊರತು ಒಳ್ಳೆಯ ವಿಚಾರಧಾರೆಗಳನ್ನು ಕೂಡ ಕೆಟ್ಟ ದೃಷ್ಟಿಯಿಂದ, ಕೆಟ್ಟ ವಿಚಾರದಿಂದ, ಕೆಟ್ಟ ಸ್ವಭಾವದಿಂದ ಸ್ವೀಕರಿಸುವುದು ಬೇಡ. ಕೆಲವೊಂದು ವಿಚಾರಗಳಿಗೆ ಅನವಶ್ಯಕವಾದ ವಿಮರ್ಶೆಯನ್ನು ಹಚ್ಚಿ ಅನವಶ್ಯಕವಾಗಿ ತರ್ಕದಲ್ಲಿ ತಲೆ ಹೆಚ್ಚಿನ ತಲೆಯನ್ನು ಉಪಯೋಗಿಸುತ್ತಾ ಆ ಕಾರಣದಿಂದಾಗಿ ಶ್ರೀರಾಮನಲ್ಲಿ ತೋರಿಬರುವ, ಶ್ರೀರಾಮನು ಇತರರಲ್ಲಿಯೂ ಎತ್ತಿ ತೋರಿಸುವ ಒಳ್ಳೆಯ ಗುಣಗಳನ್ನು ದುರ್ಗುಣಗಳೆಂಬಂತೆ ಭಾವಿಸಿ ನಾವು ದುರ್ಜನರ ಸಾಲಿಗೆ ಸೇರದೆ ಹಂಸಕ್ಷೀರ ನ್ಯಾಯದಂತೆ ಭಗವಂತನು ತೋರಿಸುತ್ತಿರುವುದರಲ್ಲಿರುವ ನೀರನ್ನು ಯಥೇಚ್ಛವಾಗಿ ಸ್ವೀಕರಿಸಿ ಭಗವಂತನು ತೋರಿಸುತ್ತಿರುವಂತಹ ಸದ್ಗುಣಗಳ ಕ್ಷೀರವನ್ನು, ಹಾಲನ್ನು ಯಥೇಚ್ಛವಾಗಿ ಸ್ವೀಕರಿಸುತ್ತಾ ನೀರನ್ನು ತ್ಯಜಿಸುವಂತಹ ಒಳ್ಳೆಯ ಗುಣವನ್ನು ನಮ್ಮೊಳಗೆ ನಾವು ಬೆಳೆಸಿಕೊಳ್ಳಬೇಕು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲು ಭಜ ಮನ ಹರಣ ಭವ ಭಯದಾರುಣಂ ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ ಶ್ರೀರಾಮ್ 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 ಶ್ರೀರಾಮ್.